ಮೆಕ್ಕೆಜೋಳ ಬೆಳೆದ ರೈತರಿಗೆ ಕೀಟ ಬಾಧೆ ಸಂಕಷ್ಟ ಎದುರಾಗಿದೆ. ಇನ್ನು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಸೊರಬದ ರೈತರು ಈಗ ಕೀಟ ಬಾಧೆಯನ್ನೇ ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೆಕ್ಕೆಜೋಳ ಬೆಳೆದ ರೈತರಿಗೆ ಈಗ ಬಹಳ ಸಂಕಷ್ಟ ಆಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ಸೊರಬದ ರೈತರು ಪರದಾಡ್ತಾ ಇದ್ದಾರೆ. ಮೆಕ್ಕೆಜೋಳ ಬೆಳೆಗೆ husi sainika hulu ಕಾಟ ಎದುರಾಗಿದೆ. ಸಾಲ ಮಾಡಿ ಮೆಕ್ಕೆಜೋಳವನ್ನ ರೈತರು ಬಿತ್ತನೆ ಮಾಡಿದ್ರು. ಮುಂಗಾರಿನಲ್ಲಿ ಸುರಿದ ಮಳೆಯಿಂದಾಗಿ ಬೆಳೆ ನಾಶ ಆಗಿದೆ. ಈಗ ಮೆಕ್ಕೆಜೋಳದ ಸುಳಿ ನಾಶ ಮಾಡ್ತಾ ಇದೆ ಕೀಟಗಳು. ರೈತರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕಡೆ ಏನು ಮೆಕ್ಕೆಜೋಳಕ್ಕೆ ಸರಿಯಾದಂತಹ ಬೆಲೆ ಸಿಗ್ತಾ ಇಲ್ಲ ಅಂತ ಸರ್ಕಾರದ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸುವ ಕೆಲಸವನ್ನ ಮಾಡಿದ್ರು. ಮತ್ತೊಂದು ಕಡೆ ರೈತರಿಗೆ ಬಹುದೊಡ್ಡ ಸಂಕಷ್ಟ ಅಂತಂದ್ರೆ ಈ ಕೀಟಗಳಿಂದ ತಮ್ಮ ಬೆಳೆಯನ್ನ ರಕ್ಷಣೆ ಮಾಡ್ಕೊಳ್ಳೋದು.
ಒಂದು 5ರಿಂದ 6 ಸತಿ ಔಷಧಿ ಹೊಡೆದಿದ್ದೀವಿ, ಆದರೂ ಹುಳ ಕಮ್ಮಿ ಆಗ್ತಾ ಇಲ್ಲ, ತುಂಬ ರೋಗ ಬರ್ತಾ ಇದೆ. ಇದಕ್ಕೆ ಏನು ಪರಿಹಾರ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಹಾಕಿದರೆ ಮಳೆಗಾಲದಲ್ಲೂ ಮೆಕ್ಕೆಜೋಳ ಬರಲಿಲ್ಲ, ಈಗ ಬೇಸಿಗೆಲಾದ್ರೂ ಹಾಕೋಣ ಅಂತ ಹಾಕಿದರೆ ಈಗ ರೋಗ ತುಂಬ ಬರ್ತಾ ಇದೆ. ಇದು ಏನು ರೈತರು ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಈಗ ಗಮನ ಹರಿಸ್ಬೇಕು. ಅದ್ರಲ್ಲಿ ಬೇರೆ ಮೆಕ್ಕೆಜೋಳ ರೇಟು.
ಬೌಬೌ ಕಾಟಕ್ಕೆ ಅಥಣಿ ತಾಲೂಕು ಜನ ಸುಸ್ತು ಹೊಡಿತಾ ಇದ್ದಾರೆ. ಮನೆ ಮುಂದೆ ಗಾರ್ಡನ್ಗಳಲ್ಲಿ ಶ್ವಾನಗಳದ್ದೇ ಹಾವಳಿ. ಬೌಬೌ ಕಾಟಕ್ಕೆ ಅಥಣಿ ತಾಲೂಕು ಜನ ಸುಸ್ತೋ ಸುಸ್ತು. ಮನೆ ಮುಂದೆ ಗಾರ್ಡನ್ಗಳಲ್ಲಿ ಶ್ವಾನಗಳದ್ದೇ ಹಾವಳಿ. ಅಥಣಿ ತಾಲೂಕಿನಾದ್ಯಂತ ಹೆಚ್ಚಾದ ಬೀದಿ ನಾಯಿಯ ಕಾಟ. ಒಂದು ವರ್ಷದಲ್ಲಿ 840ಕ್ಕೂ ಹೆಚ್ಚು ಜನರಿಗೆ ನಾಯಿಗಳು ಕಚ್ಚಿದವೆ. ಚಿಕ್ಕ ಚಿಕ್ಕ ಮಕ್ಕಳು ಹಾಗೂ ದನ ಕರುಗಳ ಮೇಲೆ ಅಟ್ಯಾಕ್. ಬೀದಿ ನಾಯಿಗಳನ್ನ ನಿಯಂತ್ರಿಸದ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ತಾಲೂಕು ಆಡಳಿತದ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೀದಿ ನಾಯಿಗಳ ಕಾಟದಿಂದ ಸಾರ್ವಜನಿಕರು ಬೇಸತ್ತು ಹೋಗಿದ್ದಾರೆ. ಯಾವಾಗಪ್ಪ ಈ ಒಂದು ಬೀದಿ ನಾಯಿಗಳ ಕಾಟ ತಪ್ಪುತ್ತೆ ಅಂತ ತಲೆ ಮೇಲೆ ಕೈ ಹತ್ಕೊಂಡು ಕೂರುವಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ.
ಪಟ್ಟಣದಲ್ಲಿ ಮತ್ತು ಅಥಣಿ ತಾಲೂಕಿನ ಎಲ್ಲೆಡೆ ಒಂದು ನಾಯಿಗಳ ಹಾವಳಿ ಒಂದು ಹೆಚ್ಚಾಗಿದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ನಾಯಿಗಳ ಹಾವಳಿಗಳನ್ನು ತಡೆಗಟ್ಟಲು ತಾವು ಮುಂದಾಗಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಏನೇನು ಸಮಸ್ಯೆ ಆಯ್ತು ಸರ್?
ನಾಯಿನಂತಂದರೆ ಈಗ ಪಟ್ಟಣದಲ್ಲಿ ವಯೋವೃದ್ಧರು ಮತ್ತು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು, ಗ್ರಾಮೀಣ ಭಾಗದಲ್ಲಿ ದನಕರುಗಳನ್ನು ನಾಯಿಗಳು ಹಿಡಿದು ಕಚ್ತಾ ಇವೆ.